Welcome to Bite with Arunita cooking channel. ಇವೇನು ಗೊತ್ತೇನ್ರಿ, ಹಸಿ ಮೂಲಂಗಿಕಾಯಿ. ಇದ್ರ ಪಲ್ಯ ಮಾಡೋಣಂತ ಬರ್ರಿ ಇವತ್ತು. ಮಸ್ತ್ ಇರ್ತದೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಅಥವಾ ಪರಾಟ ಜೊತೆ ತಿನ್ನೋದಕ್ಕೆ ಮಸ್ತ್ ಅನ್ನಿಸ್ತದ. ಇವತ್ತು ನಾ ಪರಾಟ ಜೊತೆ ಸರ್ವ್ ಮಾಡತ್ತೀನಿ, ಸೂಪರ್ ಇತ್ತು. ಈ ಮೂಲಂಗಿಕಾಯಿದ ಉಪ್ಪಿನಕಾಯಿನೂ ಹಾಕ್ತಾರಂತ, ಅದು ಭಾಳ ಈಸಿ ಅದ. ಬೇಕಂದ್ರೆ ಕಮೆಂಟ್ ಮಾಡಿರಿ, ಹೇಳ್ಕೊಡ್ತೀನಿ ಹೆಂಗೆ ಮಾಡೋದಂತ. ಈಗ ನಾ ಈ ಮೂಲಂಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡೀನಿ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕೋಣಂತ ಬರ್ರಿ. ಒಗ್ಗರಣೆ ಹಾಕಾಕ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟು ಅದ್ರೊಳಗೆ ಎಣ್ಣೆ ಒಂದು ಎರಡು ಮೂರು ಸ್ಪೂನ್ ಹಾಕೋರಿ. ಎಣ್ಣೆ ಕಾದ್ಮ್ಯಾಗ ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳೆ ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕೋರಿ. ನಂದಿಲ್ಲಿ ಮೂಲಂಗಿ ಜಾಸ್ತಿ ಇತ್ತನ ಅಂತಲೇ ಮೂರು ಸ್ಪೂನ್ ಎಣ್ಣೆ ತೊಗೊಂಡೇನಿ ನಾನು. ಅದು ಭಾಜಿದ ಕ್ವಾಂಟಿಟಿ ಮ್ಯಾಗ ಎಣ್ಣೆ ಹಾಕೋರಿ. ಜೀರಿಗೆ, ಸಾಸ್ವೆ ಎಲ್ಲ ಫ್ರೈ ಆದ್ಮ್ಯಾಗ ಅದ್ರಾಗ ಒಂದು ಹೆಸ್ರು ಆಗೋಷ್ಟು ಕರ್ಬೇವು ಹಾಕೋರಿ. ಕರ್ಬೇವು ಫ್ರೈ ಆದ್ಮ್ಯಾಗ ಉಳ್ಳಾಗಡ್ಡಿ ಹಾಕೋರಿ. ನಾ ಅಲ್ಲಿ ಸಣ್ಣ ಸಣ್ಣ ಉಳ್ಳಾಗಡ್ಡಿ ಮೂರು ತೊಗೊಂಡೇನಿ. ಈ ಪಲ್ಯಕ್ಕೆ ಮೇನ ಉಳ್ಳಾಗಡ್ಡಿ ಜಾಸ್ತಿ ಬೇಕು ಅಂದ್ರೆ ಚಲೋ ಟೇಸ್ಟ್ ಬರ್ತೈತಿ. ಉಳ್ಳಾಗಡ್ಡಿ ಎಷ್ಟು ಹಾಕ್ತೀರ ಅಷ್ಟು ಭಾಜಿ ಚಲೋ ಬರ್ತದೆ. ಇನ್ನು ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಆಗೋಷ್ಟು ತನಕ ಫ್ರೈ ಮಾಡ್ಕೊರಿ. ಫ್ರೈ ಮಾಡೋತ್ನ್ಯಾಗ ಒಂದು ಸ್ವಲ್ಪ ಗ್ಯಾಸದ ಫ್ಲೇಮ್ ಜಾಸ್ತಿ ಇಟ್ಕೋರಿ, ಅಂದ್ರೆ ಜಲ್ದಿನೂ ಫ್ರೈ ಆಗ್ತದೆ ಮತ್ತು ಉಳ್ಳಾಗಡ್ಡಿ ನೀರು ಬಿಡಂಗಿಲ್ಲ. ಉಳ್ಳಾಗಡ್ಡಿ ಫ್ರೈ ಆದ್ಮ್ಯಾಗ ಕಟ್ ಮಾಡಿಟ್ಟಿದ್ದ ಮೂಲಂಗಿ ಹಾಕೊಳತ್ತೀನಿ ನಾನು ಈಗ. ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಅದಾವ ಮೂಲಂಗಿದ. ಇನ್ನು ಇದನ್ನೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗೋಕೆ ಒಂದು ಸ್ವಲ್ಪ ಟೈಮ್ ತೊಗೋತೈತಿ, ಯಾಕಂದ್ರೆ ಹಸಿ ಕಾಯಿ ಇರ್ತಾವಲ್ಲ ಅದಕ್ಕೆ. ಇನ್ನು ಮೂಲಂಗಿ ಫ್ರೈ ಆದ್ಮ್ಯಾಗ ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಜೀರಾ ಪೌಡರ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಖಾರನೂ ಹಾಕೋರಿ. ಎಲ್ಲ ಹಾಕ್ಕೊಂಡು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಒಂದು ಸರ್ತಿ. ಆ ಮೂಲಂಗಿ ಕಾಯಿದೊಳಗಿದ್ದು ಖಾರ ಆಮೇಲೆ ಮಸಾಲೆ ಎಲ್ಲನೂ ಮಿಕ್ಸ್ ಆಗ್ಬೇಕು, ಆ ಥರ ಮಿಕ್ಸ್ ಮಾಡ್ಕೊರಿ. ನಾ ಇದ್ರೊಳಗೆ ನಮ್ಮ ಮನ್ಯಾಗ ತಯಾರು ಮಾಡಿದ್ದು ಹೆಸರು ಬ್ಯಾಳೆ ಯೂಸ್ ಮಾಡ್ಕೊಳತ್ತೀನಿ, ಜಲ್ದಿ ಬಾಯ್ಲ್ ಆಗ್ತದಂತ. ಅಂಗಡಿ ಒಳಗಿಂದ ಹೆಸರು ಬ್ಯಾಳೆ ಬಾಯ್ಲ್ ಆಗೋಕೆ ಒಂದು ಸ್ವಲ್ಪ ಟೈಮ್ ತೊಗೋತೈತಿ. ಮನ್ಯಾಗಿಂದ ಹೆಸರು ಬ್ಯಾಳೆ ಹಾಕ್ಕೊಂಡ್ರಿಲ್ಲ ಅದು ಜಲ್ದಿ ಬಾಯ್ಲ್ ಆಗ್ತದೆ. ಇನ್ನು ಇದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕೋರಿ. ಈ ಪಲ್ಯ ಕುದಿಯಾಕ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹತ್ತತಾವೆ, ಯಾಕಂದ್ರೆ ಹೆಸರು ಬ್ಯಾಳೆನೂ ಹಾಕಿದೆವು ಮತ್ತು ಇವು ಮೂಲಂಗಿಕಾಯಿ ಒಂದು ಸ್ವಲ್ಪ ಬಿರುಸಿದ್ದಂಗೆ ಇರ್ತವೆ, ಅದಕ್ಕೆ ಕುದಿಯಾಕ ಒಂದು ಸ್ವಲ್ಪ ಟೈಮ್ ತೊಗೋತೈತಿ ಮತ್ತು ನೀರನ್ನೂ ಜಾಸ್ತಿ ಹತ್ತತಾವೆ. ಎಲ್ಲನೂ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಕುದಿಯಾಕೆ ಬಿಡಿರಿ. ಆಮೇಲೆ ಅದ್ರ ನೀರು ಅಟ್ಸೈತೇನು ನೋಡಿರಿ. ನೀರು ಅಟ್ಸಿಲ್ಲ ಅಂದ್ರೆ ಮತ್ತೊಂದು ಸ್ವಲ್ಪ ಕುದಿಯಾಕೆ ಬಿಡಿರಿ, ಯಾಕಂದ್ರೆ ಇದು ಹೆಸರು ಬ್ಯಾಳೆ ಮತ್ತು ಮೂಲಂಗಿಕಾಯಿ ಚಲೋದಂಗೆ ಬಾಯ್ಲ್ ಆದ್ರೂ ಇದು ಪಲ್ಯ ಟೇಸ್ಟ್ ಬರ್ತದೆ. ಬಾಯ್ಲ್ ಆಗಿಲ್ಲ ಅಂತಂದ್ರೆ ನಿಮ್ಗೆ ಬೇಕಂದ್ರೆ ನೀರು ಹಾಕೋರಿ ಮ್ಯಾಗಿಂದ, ಯಾಕಂದ್ರೆ ಈ ಮೂಲಂಗಿಕಾಯಿ ಎಷ್ಟು ಬಾಯ್ಲ್ ಆಗ್ತದಲ್ಲ ಅಷ್ಟು ಪಲ್ಯ ರುಚಿ ಆಗ್ತೈತಿ. ಅದ್ರ ಸಲುವಾಗಿ ನಿಮ್ಗೆ ಬೇಕಂದ್ರೆ ನೀರು ಹಾಕೋರಿ. ಈಗ ನನ್ನ ಪಲ್ಯ ತಯಾರಾಗ್ಯದ, ನಂಗೆ ಯಾವ ಕನ್ಸಿಸ್ಟೆಂಟಿ ಒಳಗೆ ಬೇಕಾಗಿತ್ತು ಅದ್ರೊಳಗೆ.
ಈಗ ಸರ್ವ್ ಮಾಡೋಕೆ ಪಲ್ಯ ತಯಾರಾಗ್ಯದ. ಇದನ್ನು ಶೇವಟಕ್ಕೆ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಿಡ್ರಿ, ಯಾಕಂದ್ರೆ ಫ್ಲೇವರ್ ಹೊರಗೆ ಹೋಗಬಾರ್ದಂತ ಅದಕ್ಕೆ. ನಾ ಇದನ್ನು ಮೆಥಿ ಪರಾಟ ಜೊತೆ ಸರ್ವ್ ಮಾಡತ್ತೀನಿ. ಒಂದು ಪ್ಲೇಟ್ ಒಳಗೆ ಒಂದು ಸ್ವಲ್ಪ ಪಲ್ಯ ಹಾಕ್ಕೊಂಡೀನಿ, ಆಮೇಲೆ ಮೆಥಿ ಪರಾಟ, ಅದ್ರ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕೋರಿ, ತಿನ್ನೋಕೆ ಟೇಸ್ಟ್ ಭಾರಿ ಇರ್ತದೆ. ಮತ್ತು ಸೈಡ್ಗೆ ಒಂದು ಸ್ವಲ್ಪ ಮೊಸರು. ಇದನ್ನು ನೀವು ರೊಟ್ಟಿ ಜೊತೆ ತಿಂದ್ರೆ ಇನ್ನೂ ಟೇಸ್ಟಿ ಬರ್ತದೆ. ನನ್ನ ಹತ್ತಿಗೆ ಇವತ್ತು ರೊಟ್ಟಿ ಇಲ್ಲ, ಇದು ಪರಾಟ ಐತಂತ ನಾ ಅದ್ರ ಜೊತೆನೇ ತಿನ್ನತ್ತೀನಿ. ನಿಮ್ಗೆ ಇದು mulangi kayi palya ಇಷ್ಟ ಆಗಿರ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮೂಲಂಗಿಕಾಯಿದು ಉಪ್ಪಿನಕಾಯಿನೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾ ಮಾಡಿ ತೋರಿಸ್ತೀನಿ ಹೆಂಗೆ ಮಾಡೋದಂತ. ಸೂಪರ್ ಇರ್ತದೆ, ಒಂದು ಸರ್ತಿ ಮಾಡ್ಕೊಂಡ್ರೆ ವರ್ಷ ತನಕ ತಿನ್ಬಹುದು. Thank you.